ಆ, ಗುರುಗಳ ಆದೇಶ ಏನೆಂದರೆ ಚನ್ನಬಸವ ಆಶ್ರಮದಿಂದ ಕಲ್ವಾಡಿವರೆಗೆ ಮ್ಯಾರಥಾನ್ ಓಟವನ್ನು ಮಾಡಬೇಕನ್ನತಕ್ಕಂಥದ್ದು. ಈಗಾಗಲೇ ನಾವು ಬೆಳಗ್ಗೆ ಅದು ಗಾಡಿಯಲ್ಲಿ ಮೀಟರ್ ಹಾಕಿ ಒಂದು ಮೆಜರ್ಮೆಂಟ್ ಮಾಡ್ಕೊಂಡು ಬಂದಿದ್ದೀವಿ. ಆ, ನಾವು ಚನ್ನಬಸವ ಆಶ್ರಮದಿಂದ Basaveshwara circle, Basaveshwara circle Gandhi circle, Gandhi ಸರ್ಕಲ್ದಿಂದ Ambedkar circle, Ambedkar circle bus stand, B K T college, ನೇರವಾಗಿ ಕಲ್ವಾಡಿ, ಕಲ್ವಾಡಿ ನಂತರ ಮಹಾತ್ಮ ಗಾಂಧಿ ಪ್ರೌಢಶಾಲೆಯಲ್ಲಿ ನಾವು ಅಲ್ಲಿ ಸಮ್ ಅಲ್ಲಿ ಆ, ಮುಕ್ತಾಯವಾಗ್ತದೆ. ಹೀಗೆ ಹೋಗಿದಾಗ ಐದು ಪಾಯಿಂಟ್ ಎಂಟು ಕಿಲೋಮೀಟರ್, ಅಂದ್ರೆ ಎರಡು ಆರು ಕಿಲೋಮೀಟರ್ ಸ್ವಲ್ಪ ಕಡಿಮೆ ಆಗ್ತದೆ. ಏ, ಸರಾಸರಿ ಆರು ಕಿಲೋಮೀಟರ್. ಇದು ಪುರುಷರಿಗಾಗಿ ಇಡಬೇಕಂತಕ್ಕಂಥ ಆಸೆ. ಯಾಕಂದ್ರೆ ನಾವು ಇದು ಮ್ಯಾರಥಾನ್ ಓಟನ್ನು ಸರಾಸರಿ ಆ ಐದರ ಮೇಲ್ಪಟ್ಟ ಏಳು, ನಾವು ಮ್ಯಾಕ್ಸಿಮಮ್ ಏಳು ಕಿಲೋಮೀಟರ್ ಇಟ್ಕೊಂಡಿದ್ದೇವೆ. ಬಟ್ ಒಂದು ವ್ಯವಸ್ಥೆ ನೋಡಿದಾಗ ಅದು ಆರು ಕಿಲೋಮೀಟರ್ ಬಂದಿದೆ. ಇನ್ನು ಮಹಿಳೆಯರಿಗಾಗಿ ಸ್ವಲ್ಪ ಕಡಿಮೆ ಅಂದಾಗ ನೇರವಾಗಿ ಚನ್ನಬಸವಾಶ್ರಮದಿಂದ ಬಿಟ್ಟಾಗ ಆ, ಗಾನ್ ಆ, Ambedkar circle, bus stand, bus ಸ್ಟ್ಯಾಂಡ್ದಿಂದ ನೇರವಾಗಿ ಬಿ ಕೆ ಟಿ ಕಲ್ ಅಲ್ಲಿ ಕಲ್ ಕಲ್ವಾಡಿ ಮಹಾತ್ಮ ಗಾಂಧಿ ಹೈಸ್ಕೂಲ್ದಲ್ಲಿ ಸೇರಿದಾಗ ಇದು ಐದು ಕಿಲೋಮೀಟರ್ ಆಗ್ತದೆ, ಒಂದು ಕಿಲೋಮೀಟರ್ ಕಡಿಮೆ ಆಗ್ತದೆ ಅಲ್ಲಿ. ಆ, ತಮ್ಮ ಒಂದು ಆದೇಶದ ಮೇರೆಗೆ ತಾವು ಹೇಗೆ ಹೇಳ್ತೀರಿ ಆ ರೀತಿ ನಾವು ಮಾ- ಮಾರ್ಗ ಮಾಡ್ಕೋತೇವೆ. ಹಾಗೂ ಅದಕ್ಕಿಂತ ಮುಂಚಿತವಾಗಿ ನಮ್ಮಲ್ಲಿ ಈಗಾಗಲೇ ನಾವು ಒಂದು ಆ, ಮಠದ ವತಿಯಿಂದ ಒಂದು ಯಾ ಆ್ಯಪ್ ಬಿಡುಗಡೆ ಮಾಡ್ತೇವೆ. ಅದರಲ್ಲಿ ನೋಂದಣಿ ಆಗಬೇಕು. ನೋಂದಣಿ ಆದ ನಂತರ ಅವತ್ತು ಏನು ಸೇರ್ತೇವೆ ನಾವು ಅಲ್ಲಿ ಚನ್ನಬಸವ ಆಶ್ರಮದಲ್ಲಿ ಸೇರಿದಾಗ ನಾವು ಕೌಂಟರ್ಗಳು ಮಾಡ್ತೇವೆ. ಐವತ್ತು ಜನರಿಗೆ ಒಂದು ಕೌಂಟರ್ ಮಾಡ್ತೇವೆ. ಸುಮಾರು ನಾವು ಒಂದು ಸಾವಿರ ಮಕ್ ಜನರ, ಅಂದ್ರೆ ಜನರಾಗಲಿ ಮಕ್ಕಳಾಗಲಿ ಯಾರೇ ಆಗಲಿ, ಮುಕ್ತ ಅವಕಾಶ. ಮ್ಯಾರಥಾನ್ ಔಟ್ ಅಂದರೆ ಅದು ಮುಕ್ತ ಅವಕಾಶ ಇರ್ತದೆ. ಅಲ್ಲಿ ಐವತ್ತು ಜನರಿಗೆ ಒಂದು ಟೇಬಲ್ ಮಾಡಿ ಸುಮಾರು ಒಂದು ನಾವು ಇಪ್ಪತ್ತು ಕೌಂಟರ್ಗಳನ್ನು, ಇಪ್ಪತ್ತು ಟೇಬಲ್ಗಳನ್ನು ಮಾಡಿದಾಗ ಒಂದು ಸಾವಿರ ಜನರ ನೋಂದಣಿ ಒಂದು ತಾಸಲ್ಲಿ ಮುಗಿಸ್ತೇವೆ. ನೋಂದಣಿ ಆದವರಿಗೆ ನಾವು ಚೆಸ್ಟ್ ನಂಬರ್ಗಳನ್ನು ಕೊಡ್ತೇವೆ. ಅಂದ್ರೆ ಸಹಜವಾಗಿ ಯಾಕಂದ್ರೆ ಮ್, ನಾವು ನೀವು ಒಲಿಂಪಿಕ್ದಲ್ಲಿ ನೋಡ್ಬೋದು, ಚೆಸ್ಟ್ ನಂಬರ್ ಇದ್ದಾಗ ಅದು ನಾವು ಫೈಂಡ್ ಔಟ್ ಮಾಡಕ್ಕೆ ಅನುಕೂಲ ಆಗ್ತದೆ. ಎರಡು ಚೆಸ್ಟ್ ಅಂದ್ರೆ ಚೆಸ್ಟ್ ಒಂದೇ ನಂಬರ್ ಇರ್ತಕ್ಕಂಥದ್ದು ಮುಂದ್ಗಡೆ ಹಿಂದ್ಗಡೆ ಆ, ಮಕ್ಕಳಿಗೆ ಅವರು ಚೆಸ್ಟ್ ನಂಬರ್ ಕೊಟ್ಟು, ಕಾಟಗಳು ಕೊಟ್ಟು, ಚೆಸ್ಟ್ ನಂಬರ್ ಕೊಟ್ಟು ಅದು ಅವ್ರಿಗೆ ನೋಂದಣಿ ಆದ್ರೆ ಸಾಲಾಗಿ ನಿಂದಿರಿಸಿ ಒಂದೇ ಸಲ ಸಾಲಾಗಿ ಬಿಡ್ತೀವಿ. ಬಿಟ್ಟಾಗ ಆ, ಬಹುಶಃ ಪುರುಷರಿಗೆ ಆರು ಕಿಲೋಮೀಟರ್ ಆದ್ರೂ ಚೆನ್ನಾಗಿ ಅನ್ನೋ ಒಂದು ಅನಿಸ್ತದೆ. ತಮ್ಮೆಲ್ಲರ ತಾವು ಹೇಗೆ ಮಾರ್ಗದರ್ಶನ ಮಾಡ್ತೀವಿ ಹೇಗೆ ಮಾಡ್ತೀವಿ. ಬಿಟ್ಟಾಗ ನಾವು ಕೊನೆಗೆ ಅಲ್ಲಿ ನಾವು ನಮ್ದು ಮಧ್ಯಂತರದೆಲ್ಲ ನಮ್ಮ ನಿರ್ಣಾಯಕರು ಇರ್ತಾರೆ. ಫಸ್ಟ್ ನಾವು ಏನು ಮಾಡ್ತೀವಿ, ವಿಡಿಯೋ ಕ್ಯಾಮ್ರಾ ಹಚ್ತೀವಿ. ಯಾಕಂದ್ರೆ ಮಧ್ಯಂತರ ಯಾರೂ ಸೇರಬಾರ್ದು ಅಂತಕ್ಕಂಥ ಉದ್ದೇಶದಿಂದ. ಮತ್ತು ನಾವು ಅರ್ಧ ಇಲ್ಲಿ ಪ್ರಾರಂಭದಲ್ಲಿ ಬಿ ಕೆ ಟಿ ಕಾಲೇಜ್ವರೆಗೆ ಅರ್ಧ ಕಿಲೋಮೀಟರ್ಗೆ ಒಂದು ಹತ್ತು ಜನ ನಿರ್ಣಾಯಕರು ಕೊಡ್ತೀವಿ. ಆ ಚೆಸ್ಟ್ ನಂಬರ್ ಅವರೆಲ್ಲ ಎಂಟ್ರಿ ಮಾಡ್ಕೊತಾ ಇರ್ತಾರೆ. ಅಂದ್ರೆ ಮಧ್ಯಂತರ ಯಾರೂ ಬಂದು ಸೇರಬಾರ್ದು. ಬಿ ಕೆ ಟಿ ಕಾಲೇಜ್ವರೆಗೆ ನಾವು ನಾಲ್ಕು ಸ್ಥಳದಲ್ಲಿ ನಾವು ಆ, ನಿರ್ಣಾಯಕರು ಕೊಡ್ತೀವಿ. ಆ ನಿರ್ಣಾಯಕರಲ್ಲಿ ಎಲ್ಲರ ಹತ್ತಿರ ಅವ್ರ ಚೆಸ್ಟ್ ನಂಬರ್ ಎಂಟ್ರಿ ಆಗ್ತಾ ಇರ್ತದೆ. ಫೈನಲ್ ಬಂದವರು ಎಲ್ಲರ ಹತ್ತಿರ ಅವ್ರ ಚೆಸ್ಟ್ ನಂಬರ್ ಎಂಟ್ರಿ ಆದಾಗ ಅಂದ್ರೆ ಕರೆಕ್ಟಾಗಿ ಇವ್ರು ಓಡಿದ್ದಾರೆ ಅಂತಕ್ಕಂಥದ್ದು. ಅಲ್ಲಿ ಹೋಗಿ ನಾವು ಫೈನಲ್ ಮಹಾತ್ಮ ಗಾಂಧಿ ಪ್ರೌಢಶಾಲೆ ಕಲ್ವಾಡಿಯಲ್ಲಿ ಫೈನಲ್ ಮಾಡ್ಕೊಡ್ತೀವಿ. ಅನ್ ಅಲ್ಲಿ ಅಂದ್ರೆ ಎಂಡಿಂಗ್ ಅಲ್ಲಿ ಮತ್ತು ಅದರಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಂದರೆ ಗುರುಗಳು ಹೇಗದು ಒಂದು ಬಹುಮಾನ ವಿತರಣೆ ಮತ್ತು ಸಮಾನ ಸಮಾನಾರ್ಥ ಬಹುಮಾನ ಅದೆಲ್ಲ ಗುರುಗಳು ಎಲ್ಲ ನಿರ್ಣಯ ಮಾಡ್ತಾರೆ. ಈ ರೀತಿ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಆ, ಇದಕ್ಕೆ ಮತ್ತೆ ಏನಾದ್ರು ಸಲಹೆ ಸೂಚನೆ ಇದ್ರೆ?
ಈಗ ನಾವು ಮಧ್ಯಾಹ್ನದಿಂದ ಇನ್ನೊಂದು ಸಭೆ ಕೂಡ್ತೇವೆ, ಇವ್ರಿಗೆ ಅಷ್ಟೇ ತಗೊಂಡು ಇದ್ರ ಬಗ್ಗೆ ಮತ್ತೆ ಸವಿಸ್ತಾರವಾಗಿ ಅದು ಪತ್ರಿಕೆ ಮೂಲಕ ನಮ್ಮ ಸುರೇಶ್ ಕನಶೆಟ್ಟಿ ಅವರು ಬಂದಾರೆ.
ಇದಕ್ಕೆ ಸಂಬಂಧಪಟ್ಟಂತೆ. ಹ್ಮ್.
ಹಾಂ, ಆಯ್ತು, ಅವ್ರು ಇದ್ದಾರಂದ್ರೆ ಎಲ್ಲ ಸುದ್ದಿ ಭಾಳ ಚಲೋ ಕವರ್ ಅದ. ಅದ್ರ ಬಗ್ಗೆ ಮತ್ತಿಟ್ಟು ನಮ್ಮ ದಾಬ್ ಶೆಟ್ಟಿ ಸರು, ಬೋಚ್ರೆ ಸರು ಅವರೆಲ್ಲರೂ ಅದಕ್ಕೆ ಹೆಚ್ಚಿನ ಸುದ್ದಿಗೆ ಅದು ಪ್ರಚಾರ ಕೊಡ್ತಾರೆ. ಅದ್ರ ಬಗ್ಗೆ ಮತ್ತಿಷ್ಟು ವಿಸ್ತಾರವಾಗಿ ನಾವು ತಿಳಿಸ್ತೀವಿ.